ವೀಕ್ಷಕರೇ ನಮಸ್ತೆ. sullia ದ ಓರ್ವ ಮಹಾತಾಯಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇಂದು ಅವರ ಹುಟ್ಟಿದ ದಿನ, ಜನ್ಮದಿನ. ಈ ದಿನದಂದು sullia ದ ಎಲ್ಲ ರಂಗಗಳಲ್ಲೂ ಕೂಡ ಸೇವೆಯನ್ನು ಸಲ್ಲಿಸಿದ ಆ ಮಹಾತಾಯಿ ಯಾರು, ಅವರು ಈ ಸಮಾಜಕ್ಕೆ ಕೊಟ್ಟಿರುವ ಕೊಡುಗೆ ಏನು, ಈಗ ಅವರು ಯಾವ ರೀತಿ ಜೀವನೋತ್ಸಾಹದಿಂದ ಬದುಕನ್ನು ನಡೆಸ್ತಾ ಇದ್ದಾರೆ ಎಲ್ಲವನ್ನ ಹೇಳ್ತೇನೆ, ಬನ್ನಿ. ವೀಕ್ಷಕರೇ, ನಾನು ಹೇಳ ಹೊರಟಿರುವುದು sullia ದ ಶ್ರೀಮತಿ ಎಂ ಜಿ ಕಾವೇರಮ್ಮ ಅವರ ಬಗ್ಗೆ. ಎಂ ಜಿ ಕಾವೇರಮ್ಮ ಹೆಸರನ್ನು ತಾವು ಕೇಳಿರ್ತೀರಿ. ಅನೇಕ ದಶಕಗಳಿಂದ sullia ತಾಲೂಕಿನಲ್ಲಿ ಸಾಮಾಜಿಕ ಸೇವೆ, ರಾಜಕೀಯ, ಮಹಿಳಾ ಸಂಘಟನೆ, ಸಾಹಿತ್ಯ ಹೀಗೆ ನಿಡುಗಾಲ ಸೇವೆಯನ್ನು ಸಲ್ಲಿಸಿ ಇವತ್ತು ಎಂಬತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಆದರೆ ಈಗಲೂ ಕೂಡ ಕ್ರಿಯಾಶೀಲರಾಗಿ ಸಾಹಿತ್ಯ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ತಾ ಇದ್ದಾರೆ. ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಸುಲಲಿತವಾಗಿ ಬಳಸುವ ಕಾರಣದಿಂದ ಅವರ ಜೀವನೋತ್ಸಾಹವನ್ನು, ಜೀವನ ಉಲ್ಲಾಸವನ್ನು ನಾವೆಲ್ಲ ಮೆಚ್ಚಲೇಬೇಕಾಗಿದೆ. ಅಂತಹ ಮಹಾತಾಯಿಯ ಬಳಿಗೆ ಬಂದಿದ್ದೇನೆ, ಅವರ ಮನೆಯಲ್ಲಿದ್ದೇನೆ. ನಿಸರ್ಗ ಅಂತ ಅವರ ಮನೆಯ ಹೆಸರು. ಬನ್ನಿ, ಒಳಗೆ ಹೋಗೋಣ. ಅಮ್ಮ ನಮಸ್ತೆ. ಹ್ಞೂ ಹ್ಞೂ
ದೇವರು ಒಳ್ಳೇದು ಮಾಡಲಿ.
ಪ್ರಿಯ ವೀಕ್ಷಕರೇ, ನಾನು ಈಗಾಗಲೇ ಹೇಳ್ತಾ ಇದ್ದ ಮಹಾತಾಯಿ ಇವರು ಶ್ರೀಮತಿ ಎಂ ಜಿ ಕಾವೇರಮ್ಮ. sullia ದ ಎಲ್ಲ ಸ್ತರಗಳಲ್ಲಿ ಸಾಹಿತ್ಯ, ಸಾಮಾಜಿಕ, ರಾಜಕೀಯ, ಮಹಿಳಾ ಸಂಘಟನೆ ಹೀಗೆ ಎಲ್ಲ ವಿಭಾಗಗಳಲ್ಲಿ ಕೆಲಸ ಮಾಡಿ ಇವತ್ತು ಎಂಬತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಎಂಬತ್ತೈದನೇ ಹುಟ್ಟುಹಬ್ಬ. ಹಾಗಾಗಿ ಈ ವಿಶೇಷ ದಿನದಂದು ಅವರನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಸುದೀರ್ಘ ಕಾಲ ಈಗಾಗಲೇ ಉಲ್ಲೇಖಿಸಿದ ಹಾಗೆ ಸಾಹಿತ್ಯವೂ ಸೇರಿದಂತೆ ಸುಳ್ ಸಮಾಜಮುಖಿಯಾದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವರು. ಇವತ್ತು ಈ ಹೊತ್ತು ವಯೋಸಹಜವಾದ ಏನು ಅವರಿಗೆ ಎಂಬತ್ತೈದು ವರ್ಷ, ಹಾಗಾಗಿ ಸಹಜವಾಗಿ ವಿಶ್ರಾಂತಿಯಲ್ಲಿದ್ದಾರೆ. ನಾನು ಅವರ ಹತ್ರ ಬಹಳಷ್ಟು ಮಾ ಮಾತಾಡಬೇಕಾಗಿದೆ, ಆದರೆ ವಯಸ್ಸಿನ ಕಾರಣ ಅದಕ್ಕೆ ಅನುಕೂಲತೆ ಇಲ್ಲ. ಯಾಕಂದರೆ ಅವರಿಗೆ ಶ್ರವಣದ ಸಮಸ್ಯೆ ಇದೆ, ಕಿವಿಯ ಸಮಸ್ಯೆ ಇದೆ, ಕಿವಿ ಅವರಿಗೆ ಕೇಳೋದಿಲ್ಲ. ಹಾಗಾಗಿ ನಾನು ಅವರಿಗೆ ಏನು ಹೇಳ್ತೇನೆ ಎನ್ನುವುದನ್ನು ನಾನು ಬರೆದು ತೋರಿಸಬೇಕಾಗ್ತದೆ. ಅದು ಅದಕ್ಕೆ ಅವರು ಉತ್ತರವನ್ನು ನೀಡ್ತಾರೆ. ಆದರೆ ತನ್ನ ಪ್ರಖರವಾದ ಚಿಂತನೆ, ಭಾಷೆಯನ್ನು ಬೆಳೆಸಿದ ರೀತಿ, ಕನ್ನಡಕ್ಕಾಗಿ, ಅರೆಭಾಷೆಗೆ ಮತ್ತು ವಿಶೇಷವಾಗಿ ಸಂಸ್ಕೃತಿಗೆ ಅವರು ಕೊಟ್ಟಿರುವಂಥ ಕೊಡುಗೆ ಮತ್ತು ಈ ಸಮಾಜಕ್ಕೆ ಕೊಟ್ಟಿರುವಂಥ ಅವರ ಕೊಡುಗೆ ಅದು ಎಲ್ಲ ಎಲ್ಲೆಗಳನ್ನು ಮೀರಿದ್ದು. ಒಂದು ಚೌಕಟ್ಟು ಹಾಕಿಕೊಳ್ಳದೆ ಎಲ್ಲ ಎಲ್ಲೆಗಳನ್ನು ಮೀರಿ ಇವತ್ತು ಸಮಾಜಮುಖಿಯಾಗಿದ್ದವರು. ಅಂತಹ ಹಿರಿಯ ಜೀವ ಕಾವೇರಮ್ಮನವರು. ಮೊದಲಿಗೆ ಅವರಿಗೆ ನಾನು ಎಂಬತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇರುವಂಥ ಅವರಿಗೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಇನ್ನಷ್ಟು ಕಾಲ ಹೀಗೆ ಕ್ರಿಯಾಶೀಲರಾಗಿ ನಮ್ಮೊಡನೆ ಇರಬೇಕು ಎನ್ನುವುದು ನಮ್ಮ ಹಾರೈಕೆ, ಹಂಬಲ ಕೂಡ.
ಸೂಂತೋಡು ಮನೆತನದ ದಿವಂಗತ ಅಪ್ಪಣ್ಣಗೌಡ ಹಾಗೂ ಮಳಿ ಮನೆತನದ ಮುದ್ದಮ್ಮ ದಂಪತಿಗಳ ಪುತ್ರಿಯಾಗಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸವಿ ಜುಲೈ ಹದಿನಾಲ್ಕರಂದು ಕಾವೇರಮ್ಮ ಜನಿಸಿದರು. sullia ದ ಹೈಯರ್ ಎಲಿಮೆಂಟರಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ, ಬೋರ್ಡ್ ಹೈಸ್ಕೂಲಲ್ಲಿ ಪ್ರೌಢಶಿಕ್ಷಣ ಹಾಗೂ ಮೈಸೂರಿನ ಸೈಂಟ್ ಫಿಲೋಮಿನಾಸ್ ಕಾಲೇಜಿನಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಕಾವೇರಮ್ಮ ಪಡೆದಿದ್ದಾರೆ. ಎಳವೆಯಲ್ಲೇ ತುಂಬ ಚುರುಕು ಹಾಗೂ ಪ್ರತಿಭಾವಂತೆಯಾಗಿದ್ದರು ಇವರು. ಇವರ ಪತಿ ದಿವಂಗತ ಮಾವಜಿ ಗೋಪಾಲಕೃಷ್ಣಗೌಡರು ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಆಗಿನ ಕಾಲಕ್ಕೆ ಇವರ ವಿವಾಹ ಕೂಡ ಕುತೂಹಲಕಾರಿ ಸಂಗತಿಯಾಗಿತ್ತು. ಆಗಿನ ಕಾಲಕ್ಕೆ ಇವರದು ಪ್ರೇಮ ವಿವಾಹ. ಪತಿಯ ತಂದೆಯವರು ಬಾಲ್ಯದಿಂದಲೇ ಈಕೆ ನನ್ನ ಸೊಸೆ ಅಂತ ಇದ್ದವರು ಮದುವೆ ಸಮಯ ಬಂದಾಗ ವಿರೋಧಿಸಿದ್ರಂತೆ. ಆದರೆ ಇವರ ಪತಿ ಹಠದಲ್ಲೇ ಇವರನ್ನೇ ವರಿಸಲು ಮುಂದಾದರು. ಕೊನೆಗೆ ಇವರ ತಂದೆಯವರು ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಗಂಡಿನ ಕಡೆಯವರು ಯಾರೂ ಇಲ್ಲದೆ ಮಗಳನ್ನು ಧಾರೆ ಎರೆದು ಕೊಟ್ಟಿದ್ರು. ಇದು ಕೂಡ ಕ್ರಾಂತಿಕಾರಿ ಸಂಗತಿಯೇ ಆಗಿ ಹೋಯಿತು. ಇವರ ದಾಂಪತ್ಯದಿಂದ ಒಬ್ಬ ಮಗ ಹಾಗೂ ಮೂರು ಮಗಳಂದಿರು, ಇದೀಗ ಎಂಟು ಮೊಮ್ಮಕ್ಕಳು ಹಾಗೂ ಇಬ್ಬರು ಮರಿಮಕ್ಕಳನ್ನು ಹೊಂದಿರುವ ತುಂಬಿದ ಸಂಸಾರದೊಂದಿಗೆ ಬಾಳ್ವೆ ನಡೆಸುತ್ತಿರುವ ಪರಿಪೂರ್ಣ ಮಹಿಳೆ ಕಾವೇರಮ್ಮ. ವೀಕ್ಷಕರೇ, ನಾನು ಈಗಾಗಲೇ ಹೇಳಿದ ಹಾಗೆ ನಾನು ಹೇಳಿದರೆ ಅವರಿಗೆ ಕೇಳಿಸೋದಿಲ್ಲ, ಆದರೆ ಅವರದ್ದೇ ಆದ ಮಾತುಗಳಿವೆ. ನಾನು ಏನು ಹೇಳಿದ್ದೇನೆ, ಏನು ಹೇಳ್ತೇನೆ ಅದನ್ನು ಅವರಿಗೆ ಬರೆದು ತೋರಿಸ್ತಾ ಇದ್ದೇನೆ. ಅದಕ್ಕೆ ಅವರು ಉತ್ತರವನ್ನು ನೀಡ್ತಾರೆ.
ನನಗೆ ಈಗ ಎಂಬತ್ತೈದು ವರ್ಷ ಭರ್ತಿ ಆಗ್ತದೆ. ಶಾರೀರಿಕವಾಗಿ ನಾನು ಭಾಳ ದುರ್ಬಲ ಆಗಿದ್ದೇನೆ, ಆದರೆ ಮಾನಸಿಕವಾಗಿ ಸೃ ನಾನು ಭಾಳ ದೃಢಚಿತ್ತದಿಂದ ಇದ್ದೇನೆ. ನಾನು ಚಿಕ್ಕಂದ ಇರುವಾಗಲೇ ಓದುವ ಹವ್ಯಾಸ ನನಗೆ ಜಾಸ್ತಿ. ನಮ್ಮ ಮನೆ ಹತ್ರವೇ ಪಂಚಾಯತ್ ಲೈಬ್ರರಿ ಇತ್ತು. ಅಲ್ಲಿಗೆ ದಿನ ಹೋಗಿ ನಾನು ಪುಸ್ತಕ ತಂದು ಹಗಲು ರಾತ್ರಿ ಓದ್ತಿದ್ದೆ. ರಾತ್ರಿ ಎರಡು ಗಂಟೆವರೆಗೆ ಓದು ಓದು ಓದಿ ಮಲಗುವ ದಿವಸಗಳಿದ್ದವು. ನನಗೆ ಶರತ್ ಕಾದಂಬರಿ ಅಂದರೆ ಬಹಳ ಇಷ್ಟ. ಆಮೇಲೆ ರವೀಂದ್ರನಾಥ್ ಠಾಗೂರ್ ಅವರದ್ದು ಬಂಗಾಳಿ ಕಥೆಗಳ ಅನುವಾದ ಅದನ್ನೆಲ್ಲ ನಾನು ತುಂಬ ಓದ್ತಿದ್ದೆ. ಕನ್ನಡದಲ್ಲಿ ಅನಕೃ, ತರಾಸು, ಶಿವರಾಮ್ ಕಾರಂತ, ಕುವೆಂಪು, ಆಮೇಲೆ ಅವರ ಮಗ ತೇಜಸ್ವಿ, ಇವರ ಕಾದಂಬರಿಯಲ್ಲಿ ನನಗೆ ತುಂಬ ಇಷ್ಟ. ಅನುಪಮಾ ನಿರಂಜನ, ನೀಳಾದೇವಿ, ತ್ರಿವೇಣಿಯವರ ಕಾದಂಬರಿ ನನ್ನ ಮೆಚ್ಚಿನ ಸಾಹಿತಿಗಳವರು, ಎಂ ಕೆ ಇಂದಿರಾ ಇವರೆಲ್ಲ. ಹಾಗೆ ನಾನು ಓದೋದರಲ್ಲಿ ಹೆಚ್ಚು ಆಸಕ್ತಿ ಇತ್ತು ನನಗೆ. ನಾನು ಶಾಲೆ ಶಾಲೆಗೆ ಹೋಗುವಾಗ ಆ ಓದುವ ಒಂದು ಹವ್ಯಾಸದಿಂದಾಗಿ ನಾನು ಹೈಸ್ಕೂಲ್ನಲ್ಲಿರುವಾಗ ಒಂದು ತ್ರೈಮಾಸಿಕ ಭಗಿನಿ ಅಂತೇಳಿ ಹೇಳುವಂಥ ಒಂದು ಕೈ ಬರಹದ ಪತ್ರಿಕೆಯನ್ನು ಶುರು ಮಾಡಿದೆ. ಆ ಮೂರು ತಿಂಗಳು ನಡೆಸಿದೆ. ಕಡೆಗಾದರೆ ಕೆಲಸ ಜಾಸ್ತಿ ಆಯಿತು ಅಂತೇಳಿ ಅದನ್ನು ಬಿಟ್ಟೆ ನಾನು. ಆದರೆ ಬಹಳ ಚೆಂದಾಗಿ ನಡೀತಿತ್ತದು ಭಗಿನಿ ಪುಸ್ತಕ. ನಾನು ಡ್ರಾಯಿಂಗ್ನಲ್ಲಿ ಭಾಳ, ಚಿತ್ರಕಲೆಯಲ್ಲಿ ನಾನು ಯಾವಾಗಲೂ ಕ್ಲಾಸ್ ಕ್ಲಾಸ್ನಲ್ಲಿ ನಾನು ಫಸ್ಟೇ ಬರ್ತಿದ್ದೆ. ಚಂದ ಚಂದದ ಚಿತ್ರಗಳನ್ನೆಲ್ಲ ಬಿಡಿಸ್ತಿದ್ದೆ. ಆ ಭಗಿನಿ ಪ ಅದರ ಮುಖಪುಟ ಎಲ್ಲ ಭಾಳ ಚಂದ ನಾನು ಮಾಡ್ತಿದ್ದೆ. ಹಾಗೆ ಈ ಇಳಿ ವಯಸ್ಸಿನಲ್ಲಿ ನನಗೆ ಸಾಹಿತ್ಯದಲ್ಲಿ ಆಸಕ್ತಿ ಇದ್ದ ಕಾರಣ ಕಡೆ ಕಡೆಗೆ ನಾನು ಬರೀಲಿಕ್ಕೆ ಶುರು ಮಾಡಿದೆ. ನನ್ನ ಸಾವಿರದ ಒಂಬೈ ಎರಡು ಸಾವಿರದ ಮೂರರಲ್ಲಿ ನನ್ನ ಪತಿಯವರು ಹೃದಯಾಘಾತದಿಂದ ಹಠಾತ್ತಾಗಿ ತೀರಿ ಹೋದರು. ಅದು ನನಗೆ ಬಹಳ ಅನಿರೀಕ್ಷಿತವಾದ ಆ ಸಾವು ನನ್ನ ಮನಸ್ಸಿಗೆ ತುಂಬ ವೇದನೆ ಕೊಟ್ಟಿತು. ನನಗೆ ರಾತ್ರಿ ನಿದ್ರೆ ಬರುವುದಿಲ್ಲ ಆಯಿತು. ಆ ಸಮಯದಲ್ಲಿ ನಾನು ರಾತ್ರಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಬೇಕಲ್ಲ, ಅದಕ್ಕಾಗಿ ನಾನು ನನ್ನ ಜೀವನ ಚರಿತ್ರೆ, ಬಾಲ್ಯದ ಘಟಗಳ ಘಟನೆಗಳನ್ನೆಲ್ಲ ಬರೀಲಿಕ್ಕೆ ಶುರು ಮಾಡಿದೆ. ಅದು ಒಂದು ಪುಸ್ತಕವೇ ಆಯಿತು. ಅರೆಭಾಷೆ ಅಕಾಡೆಮಿ ಶುರುವಾದಾಗ ಸಂಗೀತ ರವಿರಾಜ್ ಅವರು ನಮ್ಮ ಮನೆಗೆ ಬಂದರು. ಅವರಿಗೆ ನಾನು ಕಾದಂಬರಿಯನ್ನು, ಕರಡು ಪ್ರೀತಿಯನ್ನು ತೋರಿಸಿದೆ. ಅವರು ಅದನ್ನು ಓದಿ ಹೇಳಿದರು, ಅವ್ವ ನೀವು ಇದನ್ನು ಅರೆಭಾಷೆಯಲ್ಲಿ ಬರೀರಿ, ನಮ್ಮ ಅಕಾಡೆಮಿಯಿಂದ ನಾವು ಪ್ರಕಟ ಮಾಡ್ತೇನೆ ಅಂತ. ಆಯಿತು ಅಂತೇಳಿ ನಾನು ಹಗಲು ರಾತ್ರಿ ಶ್ರಮ ವಹಿಸಿ ಅದನ್ನು ಅರೆಭಾಷೆಗೆ ತರ್ಜುಮೆ ಮಾಡಿ ಕೊಟ್ಟೆ. ಅವರು ಅದನ್ನು ಪ್ರಕಟಣೆ ಮಾಡಿದರು. ನನ್ನ ಉತ್ಸಾಹ ಜಾಸ್ತಿ ಆಯಿತು. ನಾನು ಸರ್ಮಾಲೆ ಅಂತೇಳಿ ಒಂದು ಕವನ ಸಂಕಲನ ಅರೆಭಾಷೆಯಲ್ಲಿ ಬರೆದೆ. ಆಮೇಲೆ ಅಜ್ಜಪ್ಪನ ಕಥಾಪ್ರಸಂಗ ಅಂತೇಳಿ ಹೇಳುವಂಥ ನನ್ನ ಅಜ್ಜ ನನಗೆ ಬಾಲ್ಯದಲ್ಲಿ ಕಥೆ ಹೇಳ್ತಿದ್ರು, ಅದನ್ನೆಲ್ಲ ಒಟ್ಟುಗೂಡಿಸಿ ಒಂದು ಪುಸ್ತಕ ಮಾಡಿದೆ. ಆಮೇಲೆ ಬದುಕು ಅಂತೇಳಿ ಒಂದು ಕಾದಂಬರಿಯನ್ನು ಬರೆದೆ, ಅದು ಸಹ ಭಾಳ ಚೆನ್ನಾಗಿತ್ತು. ಅದರ ನಂತರ ಪ್ರಭಾಕರ ಶಿಶಿರ ಅವರ ಪುನ್ಸೆ ಕಾದಂಬರಿಯನ್ನು ಅವರು ನನ್ನ ಹತ್ರ ಹೇಳಿದರು, ಇದನ್ನು ನೀವು ಅರೆಭಾಷೆಗೆ ತರ್ಜುಮೆ ಮಾಡಿ ಅಂತ. ಹಾಗೆ ಅದನ್ನು ನಾನು ಅರೆಭಾಷೆಗೆ ತರ್ಜುಮೆ ಮಾಡಿದೆ. ಹಾಗೆ ಐದು ಪುಸ್ತಕಗಳನ್ನು ಅರೆಭಾಷೆ ಅಕಾಡೆಮಿಯವರು ಪ್ರಕಟಣೆ ಮಾಡಿದರು. ನನಗೆ ಅರೆಭಾಷೆ ಅಕಾಡೆಮಿಯಲ್ಲಿ ರಾಜ್ಯ ಪ್ರಶಸ್ತಿ ಸಿಕ್ಕಿತು.
ಆ ಸಮಾರಂಭದಲ್ಲಿ ಬಹಳ ಅದರಿಂದಾಗಿ ನನ್ನ ಮನಸ್ಸಿಗೆ ಬಹಳ ಬರೆಯುವಂಥ ಉತ್ಸಾಹ ಜಾಸ್ತಿ ಆಯಿತು. ಅದರ ನಂತರ ನಾನು ಉಜ್ಜಾಲ ಅಂತೇಳಿ ಹೇಳುವಂಥ ಒಂದು ಕವನ ಸಂಕಲನ ಮಾಡಿದೆ. ಆವಾಗ ಅರೆಭಾಷೆಯವರು, ಅಕಾಡೆಮಿಯವರು ಐದು ಪುಸ್ತಕ ನಂದು ಪ್ರಕಟಣೆ ಮಾಡಿದ ಕಾರಣ ಒಬ್ಬರದ್ದೇ ಎಷ್ಟು ಪುಸ್ತಕ ಪ್ರಕಟಣೆ ಮಾಡೋದು, ಇನ್ನು ಬೇಡ ನಿಮ್ಮದು ಅಂತೇಳಿ ಹೇಳಿದರು. ಅದನ್ನು ನಾನೇ ಪ್ರಕಟಣೆ ಮಾಡಿದೆ. ನನಗೆ ನಡಿಲಿಕ್ಕೆ ಆಗೋದಿಲ್ಲ ಅಲ್ಲ, ಅದಕ್ಕಾಗಿ ಜಯಮ್ಮ ಚಟ್ಟಿಮಾಡ ಮತ್ತು ಲೀಲಾ ಕುಂದಲ್ಪಾಡಿಯವರು ಅದನ್ನು ಲಯನ್ಸ್ ಕ್ಲಬ್ಬಿನಲ್ಲಿ ಬಿಡುಗಡೆಗೊಳಿಸಿದರು. ನಾನು ಹೋಗಲಿಲ್ಲ. ಮತ್ತು ಲಯನ್ಸ್ ಅಧ್ಯಕ್ಷರು ಮತ್ತು ಸೆಕ್ರೆಟ್ರಿ ನಮ್ಮಲ್ಲಿಗೆ ಬಂದು ನನ್ನ ಆಶೀರ್ವಾದ ಪಡೆದುಕೊಂಡು ಹೋದರು.
ಎಂಬತ್ತೈದರ ಹರಕೆ ಕಾಲಿಟ್ಟಿದ್ರೂ ಕೂಡ, ವಯೋಸಹಜವಾದ ತೊಂದರೆಗಳನ್ನು ಎದುರಿಸುತ್ತಿದ್ದರೂ ಕೂಡ ಕಾವೇರಮ್ಮ ಅವರ ಮನೋಲ್ಲಾಸ, ಜೀವನ ಪ್ರೀತಿ, ಅವರ ಬದ್ಧತೆ, ಕಾಲ ಕಾಲಕ್ಕೆ ತಕ್ಕಂತೆ ತನ್ನನ್ನು ನವೀಕರಿಸಿಕೊಳ್ತಾ, ನಾವೀನ್ಯಕ್ಕೆ ಒಗ್ಗಿಕೊಳ್ತಾ, ದೈಹಿಕ ಕಸುವು ಕೈಕೊಟ್ಟರೂ ಕೂಡ ಮಾನಸಿಕ ಕಸುವಿನ ಮೂಲಕ ಮೆಟ್ಟಿ ನಿಲ್ಲುವ ಅವರ ಜೀವನ್ಮುಖಿ ಉತ್ಸಾಹ ಎಲ್ಲರಿಗೂ ಕೂಡ ಮಾದರಿಯಾಗಿರುವಂಥದ್ದು. sullia ದ ಸಮಾಜ ಸೇವೆಯಲ್ಲಿ ಕಾವೇರಮ್ಮ ಅವರದು ಬಹಳ ದೊಡ್ಡ ಹೆಸರು. ರಾಜಕೀಯದಲ್ಲೂ ಕೂಡ ಕೈಯಾಡಿಸಿದವರು, ಸಾಹಿತ್ಯದಿಂದ ಓದುಗರ ಮನಸೆಳೆದವರು, ಅರೆ ಭಾಷೆಗೆ, ಅರೆಭಾಷಾ ಸಾಹಿತ್ಯಕ್ಕೆ ಬಹುದೊಡ್ಡ ಕೊಡುಗೆಯನ್ನು ನೀಡಿದವರು. ಕತೆ, ಕಾದಂಬರಿ, ಕವನ, ಪ್ರಬಂಧ, ಅನುವಾದಗಳ ಮೂಲಕ ಕನ್ನಡ ಹಾಗೂ ಅರೆಭಾಷೆ ಸಾಹಿತ್ಯ ಕೃಷಿಯನ್ನು ಮಾಡಿದವರು. ಕಾವೇರಮ್ಮ ಅವರು ಸ್ಮಾರ್ಟ್ ಫೋನ್, ಕಂಪ್ಯೂಟರ್ಗಳನ್ನು ಲೀಲಾಜಾಲವಾಗಿ ಬಳಸಬಲ್ಲರು. ತಮ್ಮ ಮೊಮ್ಮಗನಿಂದ ಫೋನ್, ಕಂಪ್ಯೂಟರ್ಗಳ ಬಳಕೆಯನ್ನು ಕಲಿತು ಆನ್ಲೈನ್ ಕಿಂಡಿಯ ಮೂಲಕ ಜಗತ್ತನ್ನು ಕಾಣ್ತಾ ಇದ್ದಾರೆ ಮತ್ತು ಸಕ್ರಿಯವಾಗಿ ಹೊರ ಜಗತ್ತಿನ ಸಂಪರ್ಕದಲ್ಲಿದ್ದಾರೆ. ತಮ್ಮ ಇಳಿ ವಯಸ್ಸಿನಲ್ಲೂ ಜಾಲತಾಣದಲ್ಲಿ ಸಕ್ರಿಯರಾಗಿರುವ ಇವರು ಕೀಬೋರ್ಡ್ ಬಳಸಿ ಕಾಗುಣಿತ ತಪ್ಪಿಲ್ಲದಂತೆ ಉದ್ದಕ್ಕೆ ಬರೆಯಬಲ್ಲರು. ಆಧುನಿಕ ತಂತ್ರಜ್ಞಾನದೊಂದಿಗೆ ತಾವು ಅಪ್ಡೇಟ್ ಆಗಿದ್ದು ಆನ್ಲೈನ್ ವೇದಿಕೆಗಳಲ್ಲಿ ಕಿರಿಯರನ್ನು ಯಾವುದೇ ಭೇದ ಭಾವದ ಹಂಗಿಲ್ಲದೆ ಬೆನ್ನು ತಟ್ಟುತ್ತಾ ಪ್ರೋತ್ಸಾಹಿಸುತ್ತಿರುವುದು ಇವರ ದೊಡ್ಡ ಗುಣ. ವೀಕ್ಷಕರೇ, ಈಗಾಗಲೇ ಹೇಳಿದ ಹಾಗೆ ಕಾವೇರಮ್ಮನವರಿಗೆ ಎಂಬತ್ತೈದು ವರ್ಷ. ಈ ಎಂಬತ್ತೈದು ವರ್ಷದಲ್ಲೂ ಕೂಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಅವರ ಕತೆ ಇರ್ಬೋದು, ಬರಹ ಇರ್ಬೋದು, ಇದನ್ನೆಲ್ಲವನ್ನು ಕೂಡ ಅವರು ಟೈಪ್ ಮಾಡಿ ಸುದ್ದಿಗಿರ್ಬೋದು ಅಥವಾ ಇನ್ನಿತರಿಗಿರ್ಬೋದು ಅವರು ಕಳಿಸ್ತಾರೆ, ಟೈಪ್ ಮಾಡಿ ಕಳಿಸ್ತಾರೆ. ಅದರ ಜೊತೆಗೆ ಫೇಸ್ಬುಕ್ಗಳಲ್ಲಿ ಕೂಡ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಯಾರದೇ ಹುಟ್ಟುಹಬ್ಬದ ಶುಭಾಶಯ ಇರಲಿ, ಯಾರೇ ಒಂದು ಸಾಧನೆ ಮಾಡಲಿ, ಈ ಅವ್ವ ಅವರಿಗೆ ಒಂದು ಅಭಿನಂದನೆಯನ್ನು ಹೇಳ್ತಾರೆ. ಯಾರೇ ಅವರಿಗೆ ಮೆಸೇಜ್ ಮಾಡಲಿ ಅದನ್ನು ನೋಡ್ತಾರೆ, ಅದಕ್ಕೆ ಪ್ರತಿಸ್ಪಂದಿಸ್ತಾರೆ. ಇಂತಹ ಒಂದು ದೊಡ್ಡ ಗುಣ ಈ ಅಮ್ಮನಲ್ಲಿ ಕಾಣಲಿಕ್ಕಿರುವಂಥದ್ದು. ಹೇಗೆ ಈ ಒಂದು ಸೋಷಿಯಲ್ ಮೀಡಿಯಾ ಹೇಗೆ ಅವರನ್ನು ಪ್ರಭಾವಿಸಿತು ಎನ್ನುವುದನ್ನು ಕೂಡ ಕೇಳೋಣ.
ನನಗೆ ಕಣ್ಣು ಸರಿ ಕಾಣದ ಕಾರಣ ನನಗೆ ನಾನು ಪೇಪರ್ ಓದೋದನ್ನು ಬಿಟ್ಟೆ. ನನಗೆ ಪೇಪರ್ ಓದಿದ್ರೆ ಮನಸ್ಸಿಗೆ ನೆಮ್ಮದಿ ಇಲ್ಲ. ಆದರೆ ಈ ಸೋಷಲ್ ಮೀಡಿಯಾದಿಂದಾಗಿ ನಾನು ಮೊಬೈಲ್ನಲ್ಲಿ ಸುದ್ದಿ ಬಿಡುಗಡೆಯನ್ನು, ಆಮೇಲೆ ವಿಜಯ ಕರ್ನಾಟಕ ಇದನ್ನೆಲ್ಲ ಓದ್ತಿದ್ದೆ. ನನಗೆ ಭಾಳ ಮೊಬೈಲ್ನಲ್ಲಿ ಓದಲಿಕ್ಕೆ ಭಾಳ ಖುಷಿಯಾಯಿತು. ಲೈಟು ಹೈ ಪವರ್ ಲೈಟು ಮಾಡಿ ಆಮೇಲೆ ಝೂಮ್ ಮಾಡಿ ಓದಲಿಕ್ಕೂ ಆಗ್ತದೆ. ಹಾಗೆ ನಾನು ಅದರ ನಂತರ ನನ್ನ ಏಕಾಂಗಿತನವನ್ನು ಕಳೆಯಲಿಕ್ಕೆ ಬೇಕಾಗಿ ನಾನು ವಾಟ್ಸಪ್ಪು, ಫೇಸ್ಬುಕ್ ಅದ ಅದರಲ್ಲಿ ನಾನು ನನ್ನ ಸ್ನೇಹಿತರೊಟ್ಟಿಗೆ ಚಾಟ್ ಮಾಡಲಿಕ್ಕೆ ಶುರು ಮಾಡಿದೆ. ಹಾಗಾಗಿ ನನಗೆ ನನ್ನ ಸಮಯ ಕಳೆಯುವುದು ನನಗೆ ಗೊತ್ತೇ ಆಗಲಿಲ್ಲ. ರಾತ್ರಿ ನಿದ್ರೆ ಬಾರದಿದ್ದರೆ ಆ ಸಮಯದಲ್ಲಿ ಎದ್ದು ನಾನು ಕತೆ ಕವನಗಳನ್ನೆಲ್ಲ ವಾಟ್ಸಪ್ ಮೂಲಕ ಬರೆದು ಅದನ್ನು ಪತ್ರಿಕೆಗಳಿಗೆ ಕಳಿಸ್ತಿದ್ದೆ. ಸುದ್ದಿ ಪತ್ರಿಕೆಯಲ್ಲಿ, ಆಮೇಲೆ ನಮ್ಮದು ಅರೆಭಾಷೆ ಅಕಾಡೆಮಿಯಲ್ಲಿ ಹಿಂಗಾರ ಅಂತ ಪತ್ರಿಕೆ ಇತ್ತು. ಅದು ಅದಕ್ಕೆ ಮೂರು ತಿಂಗಳಿಗೆ ಒಂದು ಸಲ ಅದು ಪ್ರಕಟಣೆ ಆಗುವುದು. ಅದಕ್ಕೆ ನಾನು ಲೇಖನಗಳನ್ನು ಕಳಿಸ್ತಿದ್ದೆ. ಹಾಗೆ ನಾನು ಶಾರೀರಿಕವಾಗಿ ಬಹಳ ದುರ್ಬಲ ಇದ್ದರೂ ಕೂಡ ನನಗೆ ನನ್ನ ಸಮಯ ಕಳೆಯುವುದು ಗೊತ್ತೇ ಆಗಲಿಲ್ಲ. ಮಾನಸಿಕವಾಗಿ ನಾನು ದೃಢವಾಗಿದ್ದೆ. ನೆನಪಿನ ಶಕ್ತಿ ಕೂಡ ಬಹಳ ಚೆನ್ನಾಗಿತ್ತು.
ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸವಿಯಲ್ಲಿ ಆಗಿನ ಕಾಲದ ತಾಲೂಕು ಬೋರ್ಡ್ ಸದಸ್ಯೆಯಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಾವೇರಮ್ಮ ಆಯ್ಕೆಗೊಂಡಿದ್ದರು. ಅವರ ಈ ಗೆಲುವನ್ನು ಕಂಡವರು ಇದೊಂದು ಅದ್ಭುತವಾದ ಗೆಲುವು ಅಂತ ವಿವರಿಸ್ತಾರೆ. ಅವರದ್ದು ಎನ್ ಎಂ ಬಾಲಕೃಷ್ಣಗೌಡರ ತಂಡ ಆಗಿತ್ತು. ಅಂದರೆ ಅದೊಂದು ಮೈತ್ರಿಕೂಟ. ಪ್ರಬಲ ಅಭ್ಯರ್ಥಿಗಳಾಗಿದ್ದವರು ದಿವಂಗತ ಕುರಂಜಿ ವೆಂಕಟರಮಣಗೌಡ, ಜಾನಕಿ ವೆಂಕಟರಮಣಗೌಡ ಹಾಗೂ ಬಾಬುನಾಯ್ಕ ಎನ್ನುವವರು. ಅದೊಂದು ಜಿದ್ದಾಜಿದ್ದಿನ ಹೋರಾಟವಾಗಿ ಮಾರ್ಪಟ್ಟಿತು. ಮಂಜೇಶ್ವರದಲ್ಲಿ ನಿರಂತರವಾಗಿ ಶಾಸಕರಾಗಿ ಆಯ್ಕೆಯಾಗಿದ್ದ ಚೆರ್ಕಳ ಅಬ್ದುಲ್ಲಾ ಅವರು ಆಗ sullia ದಲ್ಲಿ ಮರದ ವ್ಯಾಪಾರಿಯಾಗಿದ್ದರು. ಅವರು ಬಾಲಕೃಷ್ಣಗೌಡರ ತಂಡದ ಪರವಾಗಿ ಕೇರಳ ಶೈಲಿಯ ವಿನೂತನ ರೀತಿಯ ಪ್ರಚಾರವನ್ನು ಮಾಡಿ ಬಿರುಸಿನ ಚುನಾವಣೆಯಲ್ಲಿ ಬಾಲಕೃಷ್ಣಗೌಡರ ತಂಡ ಗೆದ್ದಿತ್ತು. ಕಾವೇರಮ್ಮ ಅವರು ನಂತರ ಜನಸಂಘ ಪಕ್ಷವನ್ನು ಸೇರಿ sullia ದಲ್ಲಿ ರಾಷ್ಟ್ರ ಸೇವಿಕಾ ಸಂಘವನ್ನು ಸ್ಥಾಪಿಸಿ ಅದರ ಕಾರ್ಯಕರ್ತೆಯಾಗಿ ಕೂಡ ಕೆಲಸ ಮಾಡಿದರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ತಾಲೂಕು ಬೋರ್ಡ್ ಸದಸ್ಯೆಯಾಗಿ sullia ಕ್ಷೇತ್ರದ ಅಧೀನದಲ್ಲಿದ್ದ ಒಂಬತ್ತು ಗ್ರಾಮಗಳ ಪ್ರತಿನಿಧಿಯಾಗಿ ಕಾರ್ಯವೆಸಗಿದರು. ಅನುಭವವನ್ನು ಕೂಡ ಹೊಂದ ಹೊಂದಿದ್ರು. sullia ತಾಲೂಕು ಮಹಿಳಾ ವಿವಿಧೋದ್ದೇಶ ಸಹಕಾರಿ ಸಂಘದ ಆಡಳಿತ ಮಂಡಳಿ ಸದಸ್ಯೆಯಾಗಿ ಐದು ವರ್ಷ ದುಡಿದು ಸಹಕಾರಿ ಸಂಘದ ಅನುಭವವನ್ನು ಕೂಡ ಮೈಗೂಡಿಸಿಕೊಂಡಿದ್ದರು. ವೀಕ್ಷಕರೇ, ಈಗಾಗಲೇ ಹೇಳಿದಾಗೆ ಸಾಹಿತ್ಯ ಲೋಕದಲ್ಲಿ ತುಂಬ ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ. ತುಂಬ ಸಮೃದ್ಧವಾಗಿರುವಂಥ ಸಾಹಿತ್ಯವನ್ನು ಈ ಲೋಕಕ್ಕೆ ನೀಡಿದ್ದಾರೆ. ಅದರ ಜೊತೆಗೆ ಒಂದಷ್ಟು ಅವರ ರಾಜಕೀಯ ಜೀವನ, ಅವರು ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದರು. ಈ ಸಮಾಜಕ್ಕೆ ಬೇಕಾಗಿ ಅನೇಕ ಕಾರ್ಯಗಳನ್ನು ಮಾಡಿದರು. ಜೊತೆಗೆ ಮಹಿಳಾ ಸಂಘಟನೆಯಲ್ಲಿ ದುಡಿದ್ರು. ಒಂದು ಸಣ್ಣ ಅದರ ಮೆಲುಕನ್ನು ಅವರ ಬಾಯಿಂದಲೇ ಕೇಳೋಣ.
ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಾನು ರಾಜಕೀಯ ಪ್ರವೇಶ ಮಾಡಿದ್ದು. ಫಸ್ಟಿಗೆ ಪಂಚಾಯತ್ ಬೋರ್ಡ್ ಇಲೆಕ್ಷನ್ನಲ್ಲಿ ನಿಂತು ಅದರಲ್ಲಿ ಗೆದ್ದೆ. ಆಮೇಲೆ ಅರವತ್ತೊಂಬತ್ತರಲ್ಲಿ ತಾಲೂಕು ಬೋರ್ಡ್ ಎಲೆಕ್ಷನ್ ಆಯಿತು. ಅದರಲ್ಲಿ ಹದಿನೈದು ಸೀಟು, sullia ಕ್ಷೇತ್ರದಲ್ಲಿ ಮೂರು ಸೀಟು. ನಾನು ಮತ್ತು ಎನ್ ಎಂ ಬಾಲಕೃಷ್ಣ ಗೌಡರು ಮತ್ತು ಅವನ ಹೆಸರು ನನಗೀಗ ಮರ್ತೋಗಿದೆ. ನಾವು ಮೂರು ಜನ ನಿಂತದ್ದು.
ಕಾಂಗ್ರೆಸ್ನಿಂದ ನಮ್ಮದು ನಾಗರಿಕ ಸಮಿತಿ ಅಂತ, ಕಾಂಗ್ರೆಸ್ನಿಂದ ಕುರಿಂಜಿ ವೆಂಕಟರಮಣಗೌಡರು, ಅವರ ಹೆಂಡತಿ ಮತ್ತು ಅವರ ಕೆಲಸದವನು ಬಾಬು ನಾಯ್ಕ, ಅವರು ಮೂರು ಜನ ಇತ್ತದ್ದು. ಹದಿನೈದು ಸೀಟಲ್ಲಿ ನಮ್ಮ sullia ಸೀಟು ಮಾತ್ರ ಗೆದ್ದದ್ದು, ಮತ್ತೆ ಎಲ್ಲ ಸೋತು ಕಾಂಗ್ರೆಸ್ಸೇ ಬಂತು. ಅದೊಂದು ಬಹಳ ಒಂದು ಜಿದ್ದಾಜಿದ್ದಿ ಪ್ರಕರಣ, ಬಹಳ ಕಠಿಣ ಪರಿಸ್ಥಿತಿಯನ್ನು ಎದುರಿಸಿ ನಾವು ಅದನ್ನು ಗೆದ್ದದ್ದು. ಅದರ ನಂತರ ತಾಲೂಕು ಬೋರ್ಡು ಸದಸ್ಯ ಆದ ಮೇಲೆ ನಾನು ತುಂಬ ಜನರಿಗೆ ಸಹಾಯವನ್ನು ಮಾಡ್ತಿದ್ದೆ. ಜನರಿಗೆ ನನ್ನ ಮೇಲೆ ಬಹಳ ಅಭಿಮಾನ ಇತ್ತು. ನಾನು ಎಲ್ಲ ಕೆಲಸಗಳನ್ನು ಚೆನ್ನಾಗಿ ಮಾಡಿಕೊಂಡು ಬರ್ತಿದ್ದೆ. ಅದರ ಎಡೆಯಲ್ಲಿ ನಾನು ಮೊದಲೇ ಸಮಾಜ ಸೇವೆಯಲ್ಲಿದ್ದೆ. ಮಹಿಳಾ ಸಮಾಜದಲ್ಲಿ ನಾನು ಮೂವತ್ತೈದು ವರ್ಷ ಅಧ್ಯಕ್ಷೆಯಾಗಿ, ಕಾರ್ಯದರ್ಶಿಯಾಗಿ, ಖಜಾಂಚಿಯಾಗಿ ನಾನು ಕೆಲಸ ಮಾಡಿದವಳು. ನನ್ನ ಅವಧಿಯಲ್ಲಿ ನಾನು ಅನೇಕ ಅನೇಕ ಸಮಾಜದ ಅಭಿವೃ ಮಹಿಳೆಯರ ಅಭಿವೃದ್ಧಿಗಾಗಿ ನಾನು ಕೆಲಸ ಮಾಡಿದ್ದೇನೆ. ಆಗ ಸರ್ಕಾರದ ಯಾವುದೇ ಒಂದು ಸೌಲಭ್ಯ ನಮಗೆ ಸಿಕ್ಕುವುದಿಲ್ಲ ಆಯಿತು. ನಾವು ಜನರ ಮನೆ ಮನೆ ಹೋಗಿ ಬೇಡಿ ಕಾಡಿ ನಾವು ಸಮಾಜವನ್ನು ನಡೆಸಬೇಕಾಗಿತ್ತು. ಬಾಲವಾಡಿ ಕ್ಲಾಸು, ಆಮೇಲೆ ಕಟ್ಟಿಂಗ್ ಕ್ಲಾಸು, ಆಮೇಲೆ ಲೇಡೀಸ್ ಹಾಸ್ಟೆಲ್ ನಾವು ಶುರು ಮಾಡಿರೋದು. ಲೇಡೀಸ್ ಹಾಸ್ಟೆಲ್ ಕುರಿಂಜಿ ಜಾನಕಿ ಅವರು ಪ್ರೆಸಿಡೆಂಟ್ ಆಗಿರುವಾಗ ಅವರೇ ಶುರು ಮಾಡಿದ್ದು. ಏಳು ಜನ ಫಸ್ಟಿಗೆ ಏಳು ಜನ ವಿದ್ಯಾರ್ಥಿನಿಯರು ಇದ್ದರು. ಕುರಿಂಜಿ ಜಾನಕಿಯವರು ಅವರ ಮನೆಯಲ್ಲೇ ಅಡಿಗೆ ಮಾಡಿ ತಂದು ಹಾಸ್ಟೆಲ್ಗೆ ಕೊಡ್ತಿದ್ದರು. ಅಷ್ಟು ಕಷ್ಟದಿಂದ ಅವರು ಅದನ್ನು ನಡೆಸಿಕೊಂಡು ಬಂದರು. ಅದರ ನಂತರ ಸಾವಿರದ ಒಂಬೈನೂರ ಅರವತ್ತೆಂಟರವರೆಗೆ ಅವರು ಒಬ್ಬರೇ ಸಮಾಜವನ್ನು ನಡೆಸಿಕೊಂಡಿದ್ದರು. ಆಮೇಲೆ ಎಸ್ ಯು ಪದ್ಮಾವತಿ ಅಮ್ಮ ಅಂತೇಳಿ ಒಬ್ಬರು ಬಂದರು. ಅವರ ಸಹಕಾರದಿಂದ sullia ದ ಎಲ್ಲ ಮಹಿಳೆಯರನ್ನು ಸೇರಿಸಿ ಹೊಸ ಕಮಿಟಿ ಮಾಡಿ ಕೆ ವಿ ಜಾನಕಿ ಅವರನ್ನು ಅಧ್ಯಕ್ಷೆಯಾಗಿ, ನನ್ನನ್ನು ಕಾರ್ಯದರ್ಶಿಯಾಗಿ ಮಾಡಿ ಕೆಲಸ ಮಾಡಿದರು. ಅಷ್ಟರ ತನಕ ಸಮಾಜದಲ್ಲಿ ಒಂದು ವ್ಯವಸ್ಥಿತ ಕಾರ್ಯ ನಡೆದಿಲ್ಲಾಗಿತ್ತು. ನಾನು ಸೇರಿದ ಮೇಲೆ ಅಲ್ಲಿಗೆ ಎಲ್ಲ ಬೇಕಾದ ವರದಿ ಪುಸ್ತಕ, ಆಮೇಲೆ ಸದಸ್ಯರಿಗೆ ಸದಸ್ಯರಿಗೆ ಕಳಿಸೋ ನೋಟಿಸ್ ಪುಸ್ತಕ ಎಲ್ಲವನ್ನು ನಾನು ಪ್ರಿಂಟ್ ಮಾಡಿಸಿ ಒಂದು ವ್ಯವಸ್ಥಿತ ಇದಕ್ಕೆ ತಂದೆ.
ಸರಿ, ಎಂಬತ್ತೈದು ವರ್ಷದ ಈ ಮಹಾತಾಯಿ ಈ ನಲವತ್ತು ವರ್ಷದಿಂದ ಆರಂಭಗೊಂಡಿರುವಂತಹ ನಲವತ್ತು ವರ್ಷದ ಹಿಂದೆ ಆರಂಭಗೊಂಡಿರುವಂತಹ ಸುದ್ದಿ ಬಿಡುಗಡೆಯನ್ನು ಆರಂಭದಿಂದಲೇ ಓದ್ತಾ ಬಂದವರು. ಜೊತೆಗೆ ಸಾಹಿತ್ಯ, ಅವರ ಅನೇಕ ಸಾಹಿತ್ಯ ಪ್ರಕಾರಗಳು ಸುದ್ದಿಯಲ್ಲಿ ಪ್ರಕಟಗೊಂಡಿದೆ. suddibidugade ದೀಪಾವಳಿ ವಿಶೇಷಕದಲ್ಲಂತೂ ಅವರ ಬರಹಗಳು ಇರಲೇಬೇಕು. ಅವರು ಕೂಡ ಸಕಾಲದಲ್ಲಿ ಲೇಖನಗಳನ್ನು, ಕಥೆಗಳನ್ನು, ಕವನಗಳನ್ನು ಕೂಡ ನೀಡ್ತಾ ಇದ್ದರು. ಸುದ್ದಿ ಪತ್ರಿಕೆಗೆ ಕವನಗಳನ್ನು, ಕಥೆಗಳನ್ನು ಕೂಡ ನೀಡ್ತಾ ಇದ್ದರು. ಸುದ್ದಿಯ ಮತ್ತು ಅವರ ಒಡನಾಟದ ಬಗ್ಗೆ ಕೂಡ ಕೇಳೋಣ.
ಸುದ್ದಿ ಪೇಪರ್ ಬಿಡುಗಡೆ ಮಾಸ ಇದು ವಾರಪತ್ರಿಕೆಯನ್ನು ಅದು ಶುರುವಾಗುವಾಗಲೇ ನಾನು ಓದಲಿಕ್ಕೆ ಶುರು ಮಾಡಿದೆ. ಶಿವಾನಂದ ಡಾಕ್ಟ್ರು ಅವರು ಮೊದಲು ಡಾಕ್ಟ್ರಾಗಿದ್ದರು, sullia ಲ್ಲಿ ಜನಪ್ರಿಯ ಡಾಕ್ಟ್ರಾಗಿದ್ದರು. ಗಾಯತ್ರಿ ನರ್ಸಿಂಗ್ ಹೋಮ್ ಅಂತೇಳಿ ನಡೆಸ್ತಿದ್ರು. ನನ್ನ ನಮ್ಮ ಫ್ಯಾಮಿಲಿ ಡಾಕ್ಟ್ರಾಗಿದ್ದರು. ಅವರು ನಮ್ಮ ಮನೆಗೆ ಬಂದು suddibidugade ನಾನು ಓಪನ್ ಮಾಡ್ತೇನೆ ಅಂತ ಹೇಳಿ ನಾನು ಆಗ ಪ್ರಥಮ ಅವ ಚಂದಾದಾರ ಆಗಿ ಆದೆ. ಅದರ ನಂತರ ಇಂದಿನವರೆಗೂ ನಾನು ಸುದ್ದಿ ಬಿಡುಗಡೆಯನ್ನು ಓದ್ತಾ ಇದ್ದೇನೆ. ಸುದ್ದಿ ಬಿಡುಗಡೆಯಲ್ಲಿ ಎಲ್ಲ ವಾರ್ತೆಗಳು ತಾಜಾ ಬಿಸಿ ಬಿಸಿ ಸುದ್ದಿ ಓದಲಿಕ್ಕೆ ಬಹಳ ಖುಷಿಯಾಗ್ತಿತ್ತು. ನಾನು ಅದಕ್ಕೆ ಆಗಾಗ ಲೇಖನಗಳನ್ನು ಕಳಿಸ್ತಿದ್ದೆ. ಅದು ಲೇಖನಗಳು ಬರಲಿಕ್ಕೆ ಶುರು ಮಾಡಿದ್ದು. ಫಸ್ಟಿಗೆ ನಾನು ಬ್ರಹ್ಮಕುಮಾರಿ, sullia ದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ನಾನು ಹೋಗ್ತಿದ್ದೆ. ಅಲ್ಲಿ ಅವರು ಮೌಂಟ್ ಆಬುಗೆ ನಮ್ಮನ್ನು ಕರೆದುಕೊಂಡು ಹೋದರು. ಅಲ್ಲಿಯ ಫೋಟೋಗಳನ್ನೆಲ್ಲ ತೆಗೆದು ಆಮೇಲೆ ಅದರ ಮೇಲೆ ಒಂದು ಲೇಖನ ಬರೆದು ನಾನು ಅದನ್ನು ಕಳಿಸಿದೆ. ಅದು ಪ್ರಥಮವಾಗಿ ಸುದ್ದಿಯಲ್ಲಿ ಬಿಡುಗಡೆ ಆಯಿತು. ಆವಾಗ ನನಗೆ ಇವರು ದುರ್ಗಾ ಕುಮಾರ್ ನಾಯರ್ಕರೆಯವರು ಅವರು ಫೋನ್ ಮಾಡಿ ಹೇಳಿದರು, ನೀವು ಚೆನ್ನಾಗಿ ಬರೀತೀರಿ, ನೀವು ಬರೀಲಿಕ್ಕೆ ಶುರು ಮಾಡಿ. ನನಗೆ ಆವಾಗ ಎಪ್ಪತ್ತು ಎಪ್ಪತ್ತ ಮೂರು ವರ್ಷ ಆಗಿತ್ತು. ಈ ಪ್ರಾಯದಲ್ಲಿ ಎಂತ ಬರೆಯೋದು ಅಂತ ಹೇಳಿದೆ ನಾನು. ಆದರೂ ಅವರ ಪ್ರೇರಣೆ ನನಗೆ ಒಂಥರ ಹುಮ್ಮಸ್ಸಾಯಿತು. ಅದರ ನಂತರ ನಾನು ಬರಲಿಕ್ಕೆ ಶುರು ಮಾಡಿದೆ. ನಾನು ಅದೇ ಅರವತ್ತೈದು ವರ್ಷದ ನಂತರ ಬರಲಿಕ್ಕೆ ಶುರು ಮಾಡಿದ್ದು. ಅದಕ್ಕಿಂತ ಮೊದಲು ಮ್ಯಾಗ್ಝಿನ್ಗಳಿಗೆಲ್ಲ ಸಣ್ಣ ಪುಟ್ಟ ಇದನ್ನು ಬರಲಿಕ್ಕೆ ಸು ಹೋಗ್ತಿದ್ದೆ ಅಷ್ಟೇ. ಹಾಗೆ suddibidugade ನನಗೂ ಅದಕ್ಕೊಂದು ಅವಿನಾಭಾವ ಸಂಬಂಧ. ಪ್ರತಿ ದೀಪಾವಳಿ ಸಂಚಿಕೆಗೆ ಅದಕ್ಕೆ ನಾನು ಲೇಖನ, ಅರೆಭಾಷೆ ಲೇಖನವನ್ನು ಕಳಿಸ್ತಿದ್ದೆ. ಸುದ್ದಿ ಬಿ ಅದರಲ್ಲೂ ಸುದ್ದಿ ಬಿಡುಗಡೆಯಲ್ಲಿ ದುರ್ಗಾ ಕುಮಾರ್ ನಾಯರ್ಕರೆಯವರು ನಡೆಸುವಂಥ ಸುದ್ದಿ ಚಾನಲ್ ಜನರ ನಾಡಿ ಮಿಡಿತವನ್ನು ಸೆಳೆಯಿತು. ಅನೇಕ ತೆರೆಯ ಮರೆಯಲ್ಲಿದ್ದ ಅನೇಕ ಜನರ ಪ್ರತಿಭೆ ಅನಾವರಣವಾಯಿತು. ಜನಮನಸ್ಸನ್ನು ಈ ಸುದ್ದಿ ಚಾನಲ್ ಗೆದ್ದಿತ್ತು. ಈ ಈಗ ಸುದ್ದಿ ಚಾನಲ್ನಲ್ಲಿ ಹರೀಶ್ ಬಂಟ್ವಾಳ್ ಸಂಪಾದಕರಾಗಿ, ಆಮೇಲೆ ದುರ್ಗಾ ಕುಮಾರ್ ನಾಯರ್ಕರೆ ಅವರು ಚಾನಲನ್ನು ನಡೆಸಿಕೊಂಡು ಹೋಗ್ತಾ ಹೋಗ್ತಾ ಇದ್ದಾರೆ. ಇಡೀ ಸುದ್ದಿ ಬಳಗದ ಬಳಗದವರಿಗೆ ನನ್ನ ಮನಪೂರ್ವಕ ಒಂದು ನಮಸ್ಕಾರಗಳು.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಅವರ ಮಾತಲ್ಲಿ ಅವರು ಹೇಳ್ತಾ ಇದ್ರು, ಅಮ್ಮ ಅವರು ದೈಹಿಕವಾಗಿ ದುರ್ಬಲರಾಗಿರ್ಬೋದು, ಆದರೆ ಮಾನಸಿಕವಾಗಿ ಈಗಲೂ ಗಟ್ಟಿಯಾಗಿದ್ದಾರೆ. ಆ ಮಾನಸಿಕ ಗಟ್ಟಿತನ ಅವರಿಗೆ ಇನ್ನೂ ಕೂಡ ಅವರ ಸಾಹಿತ್ಯ ಪ್ರಪಂಚದಲ್ಲಿ ಕ್ರಿಯಾಶೀಲರಾಗಲಿಕ್ಕೆ ಮತ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿರಲಿಕ್ಕೆ ಸಹಕಾರವನ್ನು ನೀಡ್ತಾ ಇದೆ. ಖಂಡಿತವಾಗಿಯೂ ಖಂಡಿತವಾಗಿಯೂ ಕೂಡ ಅಮ್ಮ ಇನ್ನಷ್ಟು ಕಾಲ ನಮ್ಮೊಂದಿಗೆ ಇರಬೇಕು ಎನ್ನುವ ಆಶಯ ನಮ್ಮದು ಕೂಡ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅರ್ಪಿಸ್ತಾ ಸುದ್ದಿ ಸಂಪಾದಕ ಹರೀಶ್ ಬಂಟ್ವಾಳ್, ಸುದ್ದಿ ಬಳಗದ Prajna S Narayan, camera person Rakshit Kukkujolka ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.